ಎಲ್ಲರಿಗೂ ನಮಸ್ಕಾರ. ಬರ್ತ್ ಡೇ ಸೆಲೆಬ್ರೇಷನ್ನ ಎರಡನೇ ಭಾಗ ನೋಡಿ.
ಒಂದು.
ಈ ಗೇಮಲ್ಲಿ ವಿನ್ ಆದದ್ದು ಇವಳೇ. ಯಾರಿಗೂ 4 ಬಾಲ್ ಹಾಕಿದ್ಲು ಇವಳು, ಯಾರಿಗೂ ಅಷ್ಟು ಹಾಕ್ಲಿಕ್ಕೆ ಆಗಲೇ ಇಲ್ಲ. ಎಲ್ಲರೂ ಆಡೋದು ನೋಡಿ ಅವನಿಗೂ ಆಡಬೇಕಂತ ಆಸೆ, ಅದಕ್ಕೆ ಹಠ ಮಾಡ್ತಾ ಇದ್ದ. ಅದಕ್ಕೆ ಅವನ ಹತ್ರ ಆಟ ಆಡಿಸ್ತಾ ಇದ್ರು.
ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ. ಸೀನಿಯರ್ ಸಿಟಿಸನ್ಸ್ ಯಾರಾದರೂ ಇದಕ್ಕೆ ಸವಾಲ್ ಹಾಕ್ಬೋದು. ಸೀನಿಯರ್ ಸಿಟಿಸನ್ಸ್ ಯಾರಾದ್ರೂ ಇದ್ರೆ ಹೋಗೋದು.
ಈಗ ಇನ್ನೊಂದು ಆಟ, ಜೆಮ್ಸ್ ಇದು ಸ್ಟ್ರಾ ಇಂದ ತೆಗೆದು ಇನ್ನೊಂದು ಬೌಲಿಗೆ ಹಾಕೋದು ಆಟ ಆಡಿಸ್ತಾ ಇದ್ರು. ದೊಡ್ಡವರು ಆಟ ಆಡಿದ್ರು ಈ ಆಟವನ್ನು, ಒಳ್ಳೆ ಗಮ್ಮತ್ತಿದ್ದಿತ್ತು.
4, 3, 2, 1, okay.
Stop, stop, stop.
7, 6, 5, 4, 3, 2, 1, 0, start.
3, 2, 1, start. Okay, pause, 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 pause. 3.
Hassan versus Tekkatte.
3, 2, 1, start.
ಬರಲಿಲ್ಲ.
ಎಲ್ಲ ಉದುರಿ ಎಲ್ಲ.
ನಂಗೆ ಯಾರು ಬಂದ್ರು? 7, 6, 5, 4, 3, 2, 1, 0. 13, 8, 9, 10, 11, 12, 13, 14, 15. ಚಿಕ್ಕಿ, ನಂದು ನಿಮ್ದು same same. 3, 2, 1, start.
9, 8, 7, 6, 5, 4, 3, 2, 1, 0.
1, 2, 3, 4, 5, 6. Obviously ಚಿಕ್ಕಮ್ಮ ವಿನ್ ಆಗಿದ್ದಾರೆ. 1, 2, 3, 4, 5, 6, 7, 8, 9, 10, 11, 12, 13, 13.
ತಡೀರಿ ತಡೀರಿ.
3, 2, 1, start. Okay, done, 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 done. 10 Mamata aunty.
ಇದು ಹಾಗೆ ಮೇಣದ ಬತ್ತಿ ಹಚ್ಚೋದು. ಇದರಲ್ಲಿ ಸಹ ಹಾಗೆ ದೊಡ್ಡವರು ಆಟ ಆಡಿದ್ರು. ಇದರಲ್ಲಿ ಆ್ಯಕ್ಚುಲಿ ಜಾಸ್ತಿ ಹಚ್ಚಿದ್ದು ನಮ್ಮ ಮನೆಯವರು, ನಂದು ಯಜಮಾನರು. ಅವರು 12ಏನೋ ಮೇಣದ ಬತ್ತಿ ಹಚ್ಚಿದ್ರಂತೆ. ಆದರೆ ಅದು ವೀಡಿಯೋ ಮಾಡಲಿಕ್ಕೆ ವೀಡಿಯೋನೇ ಆಗಲಿಲ್ಲ. ಅದು ವೀಡಿಯೋ ಮಾಡಿದ್ರಂತ ಅಂದ್ಕೊಂಡಿದ್ದು, ಅದು ವೀಡಿಯೋನೇ ಆಗಲಿಲ್ಲ.
6, 6 ಅಷ್ಟೇ, 6.
6 ಇಲ್ಲ, 5 ಕಣೆ. Yes, come on, 1, 2, 3, 3,
try ಮಾಡಿ, ಟ್ರೈ ಮಾಡಿ.
4, 5, 6, ಲಾಸ್ಟಿಗೆ ಬಂದು ನಂದೊಂದು 7.
7.
ಟೈಮರ್ ಇಲ್ಲ, ಸ್ಟಾರ್ಟ್.
ಗಾಳಿ
ನೋಡುವ.
20 ಇಲ್ಲ ಕ್ಯಾಂಡಲ್ಸ್.
ಸೂಪರ್.
7, 8, 9, 10.
13, 13. ಇಲ್ಲ ಇಲ್ಲ. 2, 3. ಇಲ್ಲ ಇಲ್ಲ ಇಲ್ಲ.
ನಾಲ್ಕು.
ಐದು, ಆರು, ಏಳು,
ಏ.
ಏಳು, ಎಂಟು ಅಲ್ಲ, ಎಂಟು, ಎಂಟು, ಒಂದು, ಎರಡು, ಎರಡು.
ಆ. ಒಂದು, ಎರಡು, ಮೂರು, ನಾಲ್ಕು, ಆರು. ಇವಳು ಪೂರ ಹಚ್ತಾಳೆ ಈಗ ಕಾಣು. ಹೋಯ್ತು ಹೋಯ್ತು. ಒಂದು, ಎರಡು, ನಾಲ್ಕು, ಐದು, ಆರು, ಏಳು, ಎಂಟು, ಹತ್ತು.
ಬೇಗ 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 ಹೋಗ್ಲಿ.
ಅವಳು LKG.
ಕೈ ನೋಡ್ಕೋ.
ಈ ಥರ ನೋಡಿ ಎಲ್ಲರೂ ಸೇರಿದಾಗ ಎಷ್ಟು ಖುಷಿ ಅಲ್ವಾ. ಇನ್ನು ಮುಂದೆ ನೋಡಿ ಡ್ಯಾನ್ಸ್ ಎಲ್ಲ ಇತ್ತು, ಆದರೆ ಅದಕ್ಕೆ ಕಾಪಿರೈಟ್ ಬರ್ತದಂತೇಳಿ ಎಲ್ಲ ಮ್ಯೂಟ್ ಮಾಡಿದೆ ನಾನು. ಅದು ಹಾಡಿದ್ರೆ ಇನ್ನೂ ಒಳ್ಳೆದಾಗ್ತಿತ್ತು, ಆದರೆ ಅದು ಮ್ಯೂಟ್ ಮಾಡಲೇಬೇಕು, ಇಲ್ದಿದ್ರೆ ಕಾಪಿರೈಟ್ ಬರುತ್ತಲ್ವ.
ಅವಳು ನಾನ್ ವೆಜ್ಜೇ ತಿನ್ನೋದಿಲ್ಲ ಅಲ್ಲ.
ಈಗ ನಾವೆಲ್ಲ ದೊಡ್ಡವರು ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತು, ಯಾರಿಗೆಲ್ಲ ಹಸಿವಾಗ್ತದೆ ಅವರೆಲ್ಲ ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತು. ಎಲ್ಲದು ಹೋಟ್ಲಿಂದ ಪಾರ್ಸೆಲ್ ತರಿಸಿದ್ರು, ಒಳ್ಳೆದಿದ್ದಿತ್ತು ಫುಡ್ ಮಾತ್ರ. ಬಿರಿಯಾನಿ, ಚಿಕನ್ ಬಿರಿಯಾನಿ, ಆಮೇಲೆ ಚಿಕನ್ ಗೀ ರೋಸ್ಟ್ ಥರ, ಮತ್ತು ಎಂಥದೋ ಪೆಪ್ಪರ್ ಚಿಕನ್ ಒಳ್ಳೆದಿತ್ತು, ಮತ್ತು ಇನ್ನೊಂದು ಎಂಥದ್ದೋ ಡ್ರೈ ಐಟಮ್ ಎಲ್ಲದೂ ಒಳ್ಳೆದಿದ್ದಿತ್ತು. ಚಿಕನ್ ಉರುವಾಲ್ ಅಂತೆ ಎಂಥದ್ದು, ಆಮೇಲೆ ಪರೋಟ ಮತ್ತು ಇದು ಸಲಾಡ್ ಎಲ್ಲದೂ ಇದ್ದಿತ್ತು. ತುಂಬ ಒಳ್ಳೆದಾಗಿತ್ತು, ಖುಷಿ ಆಯ್ತು ಅದು ಊಟ. ಈಗ ಎಣಿಸಿದ್ರೆ ಬಾಯಲ್ಲಿ ನೀರು ಬರುತ್ತೆ ನನಗೆ. ಇಲ್ಲಿ ಇವರು ಪುನಃ ಮೇಣದ ಬತ್ತಿ ಎಲ್ಲ ಉರಿಸಿ ಅದನ್ನು ಒಂದೇ ಸಲ ಆರಿಸೋದು, ಎಷ್ಟು ಆರಿಸ್ತಾರೆ ಅಂತೇಳಿ ಆ ಥರ ಆಟ ಆಡ್ತಾ ಇದ್ರು. ನಾವು ಊಟ ಮಾಡೋದ್ರೊಳಗೆ ಬಿತ್ಕೊಂಡಿತ್ತು, ನಮಗೂ ಹಸುವಾಯಿತು ಅಲ್ಲಿ ಅರ್ಧ.
ಈಗ ನೋಡಿ ಇವರದ್ದೆಲ್ಲ ಡ್ಯಾನ್ಸ್ ಶುರು ಆಯಿತು, ಒಳ್ಳೆ ಖುಷಿ ಆಯಿತು. ಅದು ಆ್ಯಕ್ಚುಲಿ ಅವರು ಇದು ಪ್ರಾಕ್ಟೀಸ್ ಮಾಡ್ತಾಯಿದ್ರು, ಬಂದರು ಬಂದರು ಬಾವ ಬಂದರು ಹಾಡಿಗೆ, ಅದು ಅದಕ್ಕೆ ಟ್ರಯಲ್ ಮಾಡ್ತಾಯಿದ್ರು ಅವರು. ಇದ್ಯಾವುದೋ ಮೋನಿಕಾ ಅಂತ ಎಂಥದ್ದೋ ಬರುತ್ತಲ್ಲ, ಅದರ ಡ್ಯಾನ್ಸ್ ಮಾಡ್ತಾಯಿದ್ರು. ಈಗ ನೋಡಿ ಇವನು ಕುಡ್ದವ್ರ ಥರ ಮಾಡಿದ, ಎಷ್ಟು ಒಳ್ಳೆ ಮಾಡಿದ್ದ ಗೊತ್ತುಂಟ ನವೀನ. ಇದು ಹುಲಿವೇಷ ಇದಕ್ಕೆ ಕುಣಿತಾ ಇದ್ರು. ಅವನು ರಶಾಂಕ್ ಒಳ್ಳೆ ಮಾಡ್ತಿದ್ದ, ಪ್ರಿಯನ್ ಮಗ. ಅದು ವೀಡಿಯೋ ತೆಗೆಯುವಾಗ ಆಚೆಯಿಂದ ತೆಗಿಬೇಕಿದ್ದಿತ್ತು, ಚೂರು ಚೂರು ಬಂದಿತ್ತು ಅವನದು, ಒಳ್ಳೆ ಮಾಡಿದ್ದ ಅವನು. ಈಗ ಉಳ್ದವರೆಲ್ಲ ಊಟ ಮಾಡ್ತಾಯಿದ್ರು, ಒಬ್ಬೊಬ್ರು ಇದು ಮಾಡ್ತಾಯಿದ್ರು, ನಾವೆಲ್ಲ ಪಟ್ಟಂಗ ಹೊಡಿತಾ ಕೂತಿತ್ತು. ಇದು ಕಾಣಿ ಎಲ್ಲ ಆಡೋದು, ಇದು ಟ್ಯಾಬ್ ಹಾಕಿದ್ರು, ಅದರಲ್ಲಿ ನೋಡ್ತಾ ಎಲ್ಲ ಆಡ್ತಾ ಇತ್ತದು.
ಇದು ಪಟಾಕಿ ಹೊಡೆಸ್ತಾ ಇದ್ರು ನೋಡಿ ಮೇಲೆ. ಈಗ ಎಲ್ಲರೂ ಅವರವರ ಮನೆಗಳಿಗೆ ಹೊರಡ್ತಾ ಇದ್ದರು. ನಾವು ಇಲ್ಲೇ ತೆಕ್ಕಟ್ಟೆಯಲ್ಲೇ ಉಳ್ಕೊಂಡು ಮರುದಿನ ಮಧ್ಯಾಹ್ನ ಮೇಲೆ ವಾಪಸ್ ಸಾಗರಕ್ಕೆ ಬಂತು. ಇವರೆಲ್ಲ ಹೊರಡ್ತಾ ಇದ್ರು. ಇದು ನನ್ನೊಟ್ಟಿಗೆ ಕೂತ್ಕೊಂಡು ಆಡ್ತಾ ಇತ್ತದು. ಮಾಡೋದು ನೋಡಿ ಒಂದ್ಸಲ, ಅದು ಅದರ ಖುಷಿ ನೋಡಿ, ನೋಡಲಿಕ್ಕೆ ಒಂಥರ ಖುಷಿ ಆಗುತ್ತೆ.
ಸ್ಟೆಪ್ ಕರೆಕ್ಟ್ ಇತ್ತು ಅದು. ಟಿಂಗ್ ಟಿಂಗ್ ಟಿಂಗ್.
ಆಯಿತು, ಬರ್ತ್ಡೇ ಕಾರ್ಯಕ್ರಮ ಎಲ್ಲ ಮುಗೀತು. ನಾವಿನ್ನೆಲ್ಲ ಮಲ್ಕೊಳ್ಳೋದು. ನಿಮಗೂ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೇನೆ. ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಬಾಯ್, ಸಿ you.